Audio Jungle. Audio Jungle.
ಮಾದಿಗ ಸಮುದಾಯಗಳ ಸ್ವಾಭಿಮಾನಿ ಒಕ್ಕೂಟದಿಂದ ಒಳ ಮೀಸಲಾತಿ ಜಾರಿ. ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಪ್ರಧಾನ ಸಂಚಾಲಕರ ಸಮಿತಿ ಸಭೆಯ ನಿರ್ಣಯದ ಕೇಶವ ಮೂರ್ತಿ ಅವರ ನೇತೃತ್ವದಲ್ಲಿ ಸಭೆ ಏರ್ಪಡಿಸಲಾಗಿತ್ತು. ಡಿಸೆಂಬರ್ ಆರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ಎಲ್ಲಾ ಜಿಲ್ಲೆಗಳಲ್ಲೂ ಏಕಕಾಲದಲ್ಲಿ ಮಾಲಾರ್ಪಣೆ ಮಾಡಿ ಜ್ಯೋತಿ ಬೆಳಗಿಸುವ ಮೂಲಕ ಒಳ ಮೀಸಲಾತಿಗಾಗಿ ಹೋರಾಟದ ಹಣತೆಯನ್ನು ಹಚ್ಚಿ ಜಾಗೃತಿ ಸಭೆಗಳನ್ನು ನಡೆಸಲು ನಿರ್ಣಯಿಸಲಾಯಿತು. ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಮಾದಿಗ ಚಳುವಳಿಯ ಐತಿಹಾಸಿಕ ದಿನವಾಗಿರುವುದರಿಂದ ಮಾದಿಗ ಸಮುದಾಯದ ಸ್ವಾಭಿಮಾನದ ದಿನಾಚರಣೆಯನ್ನಾಗಿ ಮತ್ತು ರಾಜ್ಯ ಮಟ್ಟದ ಮುಖಂಡರ ಪೂರ್ವಭಾವಿ ಸಭೆಯನ್ನ ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಒಕ್ಕೂಟದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ನಿರ್ಣಯ ಕೈಗೊಳ್ಳಲಾಯಿತು. ಕರ್ನಾಟಕ ಆಡಳಿತ ಕಾಂಗ್ರೆಸ್ ಪಕ್ಷ ಒಳ ಮೀಸಲಾತಿ ಜಾರಿ ಮಾಡಲು ಸಾಕಷ್ಟು ದತ್ತಾಂಶಗಳು ಲಭ್ಯವಿದ್ದರೂ ಕೂಡ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಆಯೋಗವನ್ನು ರಚಿಸಿ ಎರಡು ತಿಂಗಳು ಕಾಲಾವಕಾಶವನ್ನು ತೆಗೆದುಕೊಂಡಿದೆ. ಅದರಂತೆ ಆಯೋಗದ ಕಾಲಾವಧಿಯು ಡಿಸೆಂಬರ್ ಇಪ್ಪತ್ತೆಂಟರ ಇಪ್ಪತ್ತೆಂಟರಂದು ಕೊನೆಗೊಳ್ಳಲಿದೆ. ಅಷ್ಟರೊಳಗೆ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದರೆ ಜನವರಿ ಹತ್ತನೇ ತಾರೀಖಿನ ಒಳಗಡೆ ಐದು ಲಕ್ಷ ಜನ ಸೇರಿಕೊಂಡು ಬೆಂಗಳೂರಿನಲ್ಲಿ ಬೃಹತ್ ಐತಿಹಾಸಿಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲು ನಿರ್ಣಯವನ್ನು ಕೈಗೊಳ್ಳಲಾಯಿತು. ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿರುವ ಮಾದಿಗ ಸಮುದಾಯದ ಒಕ್ಕೂಟಗಳನ್ನು, ಸಂಘಟನೆಗಳನ್ನು ಮತ್ತು ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಕ್ಕೆ ಮೊದಲ ಆದ್ಯತೆ ನೀಡುವ ಯಾವುದೇ ರಾಜಕೀಯ ಪಕ್ಷಗಳ ಮುಖಂಡರನ್ನ ಮತ್ತು ಸಾಹಿತಿಗಳು, ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರು, ಸಂಘ ಸಂಸ್ಥೆಗಳನ್ನು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸಲು ಸಭೆಯಲ್ಲಿ ಎಲ್ಲರ ಅಭಿಪ್ರಾಯದೊಂದಿಗೆ ಚರ್ಚಿಸಿ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಈ ಸಭೆಗೆ ಎಲ್ಲ ಮಾದಿಗ ಹಿರಿಯರು, ಮುಖಂಡರು ಪಾಲ್ಗೊಂಡಿದ್ದರು. ವರದಿ ಸಾಕೆ ನಾರಾಯಣ, ಬೆಂಗಳೂರು.
ಇದು ಈ ಹೋರಾಟ ಬರೀ ಮಾದಿಗ ಸಮಾಜದ ಅಷ್ಟೇ ಅಲ್ಲ, ಅಸ್ಪೃಶ್ಯ ಸಮಾಜದ ವಿಮೋಚನೆಗೋಸ್ಕರ ಈ ಹೋರಾಟ ನಡೀತಾ ಇರೋದು ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಮುಂಚೂಣಿಯಾಗಿ ಅವತ್ತಿನಿಂದ ಈ ಹೋರಾಟವನ್ನು ಕೊಂಡೊಯ್ತಾ ಇರೋದು ನಿಷ್ಠೆಯಿಂದ ಮಾದಿಗ ಸಮಾಜ ಅನ್ನೋದನ್ನು ತಾವು ನೀವೆಲ್ಲ ಒಪ್ಪಲೇಬೇಕು. ಇವರು ಮಾದಿಗ ಸಮಾಜದಲ್ಲಿ ಇರ್ತಕ್ಕಂಥವ್ರು ಬರೀ ಮಾದಿಗ ಸಮಾಜಕ್ಕೆ ನಿಷ್ಠರಲ್ಲ, ಆಕ್ಚುಲ್ ಆಗಿ ಅತ್ಯಂತ ಸಮಾಜವಾದವನ್ನು ಎತ್ಕೊಂಡು ಹೋಗಿದ್ದಾರೆ, ಜಾತ್ಯತೀತ ಹೋಗಿದ್ದಾರೆ. ಎಲ್ಲ.
ಕರ್ನಾಟಕದಲ್ಲಿ ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟಾಗಿದೆ. ಒಳ ಮೀಸಲಾತಿಯನ್ನು ನಾವು ಜಾರಿ ಮಾಡ್ತೀವಿ ಅಂತ ದಳದವರು ಎರಡು ಸಾರಿ ಮ್ಯಾನಿಫೆಸ್ಟೋಲ್ಲಿ ಹಾಕಿದ್ರು, ಎರಡು ಸಾರಿ ಸಿ ಎಂ ಆದರೂ ಕೂಡ ಕುಮಾರಸ್ವಾಮಿ ಅವರು ಮಾಡಲಿಲ್ಲ. ಬಿ ಜೆ ಪಿನವರು ಮ್ಯಾನಿಫೆಸ್ಟೋಲ್ಲಿ ಹಾಕಿ ನಾವು ಮಾಡ್ತೀವಿ ಅಂತ ಹೇಳಿದರು, ನಾಲ್ಕು ಸಾರಿ ಸಿ ಎಂ ಆದರು ಯಡಿಯೂರಪ್ಪ, ಅವರು ಕೂಡ ಮಾಡಲಿಲ್ಲ. ಅದೇ ಥರ ಇವತ್ತು ಸಿದ್ದರಾಮಯ್ಯವರು ಹೋದ ಸರ್ಕಾರ ಹೇಳಿದರು, ಅವರು ಮಾಡಲಿಲ್ಲ. ಈಗ ಕಾಂಗ್ರೆಸ್ ಅವರೇ ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಎಲೆಕ್ಷನಲ್ಲಿ ಮ್ಯಾನಿಫೆಸ್ಟೋಲ್ಲಿ ಹಾಕಿ ಚಿತ್ರದುರ್ಗದಲ್ಲಿ ಲಕ್ಷಾಂತರ ಜನದ ಮುಂದೆ ಹೇಳಿದರು, ನಾವೇನು ಅಧಿಕಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಂಪುಟ ಸಭೆ ಕರೆದು ಒಂದು ತೀರ್ಮಾನವನ್ನು ತಗೊಂಡು ಅಸೆಂಬ್ಲಿ ತಂದು ಅದನ್ನ ಚರ್ಚೆ ಮಾಡಿ ಪಾಸ್ ಮಾಡಿ ಕೇಂದ್ರಕ್ಕೆ ಕಳಿಸ್ತೀವಿ ಅಂತ. ಒಂದೂವರೆ ವರ್ಷ ಆದರೂ ಕೂಡ ಆ ಸುದ್ದಿನೇ ತೆಗಿಲಿಲ್ಲ. ಈಗ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟು ಸೆವೆಂತ್ ಬೆಂಚಲ್ಲಿ ಜಡ್ಜ್ಮೆಂಟ್ ಮಾಡಿದೆ. ಆ ಜಡ್ಜ್ಮೆಂಟ್ ಪ್ರಕಾರ ಮಾಡಬೇಕು. ಮೂರು ತಿಂಗಳು ಕಳೆದರೂ ಕೂಡ ಆ ಸುದ್ದಿ ಕೂಡ ಇವರು ಎತ್ತಾ ಇಲ್ಲ. ಈಗ ಒಂದು ಏನಿದು ಬೈ ಎಲೆಕ್ಷನ್ ಇತ್ತು ಅನ್ನೋ ಒಂದೇ ಕಾರಣಕ್ಕೆ ಸಂಪುಟದಲ್ಲಿ ಚರ್ಚೆ ಮಾಡಿ ಈಗ ಮತ್ತೆ ಒಂದೊಂದು ತಗೊಂಡೋಗಿ ಆಯೋಗವನ್ನು ಮಾಡಿದ್ದಾರೆ. ಅದು ಏನು ಅವಶ್ಯಕತೆ ಇರಲಿಲ್ಲ. ಈಗಾಗಲೇ ಸದಾಶಿವ ಆಯೋಗದಲ್ಲೇ ಎಲ್ಲ ಥರದ ರಿಪೋರ್ಟು ಇದೆ. ಇದೇ ಹಿಂದೆ ಬಿ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಹನ್ನೆರಡರಿಂದ ಹದಿನಾಲ್ಕು ಕೋಟಿ ಕೊಟ್ಟಿದ್ದು, ಏಳು ವರ್ಷಗಳ ಕಾಲ ಅವರು ಅಧ್ಯಯನ ಮಾಡಿ ಅಥೆಂಟಿಕ್ ಕೊಟ್ಟವ್ರೆ. ಅದಕ್ಕಿಂತ ಹಿಂದೆ ಕೂಡ ಎಲ್ ಜಿ ಹಾವನೂರು ವರದಿ ಇದೆ, ಈಗ ಬಂದು ನಾವು ಕಾಂತರಾಜ್ ಅವರ ವರದಿ ಇದೆ. ಸದಾಶಿವ ಆಯೋಗದ ವರದಿ ಅಂತೂ ಅತ್ಯಂತ ಒಂದು ರೀತಿ ಭಾಳ ಪ್ರಾಂಪ್ಟಾಗಿ ಅದನ್ನು ಮಾಡಿದ್ದಾರೆ. ಅದನ್ನೇ ಜಾರಿ ಮಾಡಬೇಕಂತ ನಾವಿವತ್ತು ಒಕ್ಕೂಟದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಕಾಲಹರಣ ಮಾಡೋಕ್ಕೋಸ್ಕರ ಇನ್ನೊಂದು ಆಯೋಗವನ್ನು ಮಾಡಿ ಅದನ್ನು ಮುಂದಕ್ಕೆ ಮಾಡ್ತಾ ಇದ್ದಾರೆ. ಅದರಿಂದ ಆಯೋಗವನ್ನು ಮಾಡಿರೋದನ್ನ ನಾವು ಇವತ್ತೇನು ಇಲ್ಲಿ ಇರ್ತಕ್ಕಂಥ ಏನಿವತ್ತು ಮೂರ್ತಿಜಿಯವರು ಇರ್ಬೋದು, ಅದೇ ರೀತಿ ನಮ್ಮ ಯೋಗರಾಜ್ ಅವರು, ಲೋಕೇಶ್ರವರು, ಕೇಶವಮೂರ್ತಿಯವರು, ಹನುಮಂತಪ್ಪನವರು, ನಾವೆಲ್ಲ ಲೀಡರ್ಸ್ ಇಲ್ಲಿ ಏನಿದ್ದೀವಿ, ಪ್ರಕಾಶ್ ಅವರು, ನಮ್ಮ ಅಣ್ಣವರೆಲ್ಲ ಕೂಡ ಇದು ಇವತ್ತು ಚರ್ಚೆ ಮಾಡಿ ಇವತ್ತೊಂದು ಏನಿವತ್ತು ಸ್ವಾಭಿಮಾನಿ ಒಳ ಮೀಸಲಾತಿ ಹೋರಾಟ ಸಮಿತಿ ಅಂತ ಇವತ್ತೊಂದು ಕಮಿಟಿಯನ್ನು ನಾವು ಮಾಡ್ತಿದ್ದೀವಿ, ಅದನ್ನ ಅನೌನ್ಸ್ ಮಾಡ್ತೀವಿ. ನಾವು ಈ ಒಂದು ಆಯೋಗ ಮಾಡಿರೋದು ನಾವು ಒಪ್ಪಲ್ಲ. ಎಲ್ಲ ದತ್ತಾಂಶ ಕೂಡ ಇದ್ದರೂ ಕೂಡ ಕಾಲಹರಣ ಮಾಡೋಕ್ಕೆ ಯಾವುದೋ ಒತ್ತಡಕ್ಕೆ ಸಿದ್ದರಾಮಯ್ಯ ಮಣಿದು ಇದನ್ನು ಲೇಟ್ ಮಾಡ್ತಾ ಇದ್ದಾರೆ. ಇದನ್ನು ಯಥಾಸ್ಥಿತಿ ಏನು ಸದಾಶಿವ ಆಯೋಗದ ವರದಿ ಇದೆ, ಅದನ್ನು ಜಾರಿ ಮಾಡಬೇಕಂತ ನಾವು ಒತ್ತಾಯ ಮಾಡ್ತೀವಿ.